ಡಮ್ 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 ಡೋಲೋ ಡೋಲು, ನಾನಿರೋದು ಪೂರ್ತಿ ಗೋಲು.
ವಾವ್! ಆ ಚಿತ್ರ ನೋಡು, ಎಷ್ಟು ಸುಂದ್ರವಾಗಿದೆ ಅಲ್ವಾ? ಮತ್ತೆ ಇದು ಕೂಡ. ಅಲ್ನೋಡು, ಚಂದ್ರನ್ ಚಿತ್ರ! ಚೆನ್ನಾಗಿದೆ ಅಲ್ವಾ?
ಹ್ಮ್ ಹ್ಮ್ ಈಗ ನಿಮ್ಗಳಿಗೆ ಅರ್ಥ ಆಗಿದೆ ಅಂದ್ಮೇಲೆ ಸಮಯ ಅನ್ನೋದು ಎಷ್ಟು ಮುಖ್ಯ ಅಂತ ನಾವು ಕ್ಯಾಲೆಂಡರ್ ಹೇಗ್ ಶುರುವಾಯ್ತು ಅನ್ನೋದನ್ನ ಈಗ ತಿಳ್ಕೊಳ್ಳೋಣ.
ಹಾ, ಆ, ಅದನ್ನ ಯಾರಾದ್ರೂ ರಾಜ ಮಾಡಿದ್ದಾ?
ತುಂಬಾ ಕಾಲಗಳ ಹಿಂದೆ ಜನಗಳು ಆಕಾಶದ ಕಡೆ ನೋಡಕ್ ಶುರು ಮಾಡಿದಾಗ, ಯಾವಾಗ ಆದಿಮಾನವರು ನೋಡಿದ್ರೋ ಪ್ರತಿ ಇಪ್ಪತ್ತೊಂಬತ್ತು ಮೂವತ್ತು ದಿನಕ್ಕೆ ಚಂದ್ರ ಬದ್ಲಾಗ್ತಾನೆ ಅಂತ, ಆಗ ಅವರು ಚಂದ್ರ ಕ್ಯಾಲೆಂಡರ್ ಅಂದ್ರೆ ಲೂನಾರ್ ಕ್ಯಾಲೆಂಡರ್ ಮಾಡೋದನ್ನ ಶುರು ಮಾಡಿದ್ರು.
ಇದ್ರರ್ಥ ಮೊದ್ಲು ಜನ್ರು ಚಂದ್ರನ್ ನೋಡಿ ದಿನ ಲೆಕ್ಕ ಹಾಕ್ತಿದ್ರಾ?
ಹೌದು, ಪ್ರಾಚೀನ ಈಜಿಪ್ಟ್, ಚೈನಾ ಮತ್ತು ಭಾರತದಲ್ಲಿ ಮೊದಲು ಇದನ್ನೇ ಯೂಸ್ ಮಾಡಿದ್ದು.
ಹಾ
ಹಾ.
ಮತ್ತೆ ಸೂರ್ಯನ ಸ್ಥಿತಿ ಕೂಡ ಬದಲಾಗುತ್ತೆ ಅಂತ ಜನಗಳು ನೋಡಿದಾಗ, ಇದರಿಂದ ಋತುಗಳು ಬರ್ತವೆ ಅಂತ ಗೊತ್ತಾದಾಗ, ಆಗ ಅವರು ಮಾಡಿದ್ದೇ ಸೌರ್ ಕ್ಯಾಲೆಂಡರ್ ಅಂದ್ರೆ ಸೋಲಾರ್ ಕ್ಯಾಲೆಂಡರ್. ಇದರಲ್ಲಿ ಇಡೀ ವರ್ಷ ಮುನ್ನೂರ ಅರವತ್ತೈದು ದಿನಗಳಿರುತ್ತೆ.
ಆ, ಎರಡೆರಡ್ ಕ್ಯಾಲೆಂಡರಾ? ಒಂದು ಸೂರ್ಯಂದು ಮತ್ತೆ ಇನ್ನೊಂದು ಚಂದ್ರಂದು.
ಹಾ, ಯಾಕ್ ಹಾಗೆ?
ಮಕ್ಕಳೇ, ಭಾರತದ ಕ್ಯಾಲೆಂಡರ್ ಯಾತ್ರೆ ತುಂಬಾನೇ ರೋಚಕವಾದ್ದು. ತುಂಬಾ ವರ್ಷಗಳ ಹಿಂದೆ ರಾಜ ವಿಕ್ರಮಾದಿತ್ಯ ಅವರು ಒಂದು ಕ್ಯಾಲೆಂಡರ್ ಮಾಡಿದ್ರು. ಅದನ್ನ ವಿಕ್ರಮ ಸಂವತ್ಸರ ಅಂತಾರೆ. ಆಮೇಲೆ ಶಕರಾಜರು ಕೂಡ ತಮ್ಮ ಕ್ಯಾಲೆಂಡರ್ ಮಾಡಿಸಿದ್ರು. ಅದನ್ನ ಶಕ ಸಂವತ್ಸರ ಅಂತ ಹೇಳ್ತಾರೆ.
ಮತ್ತೆ ನಾವಿವಾಗ್ ಬಳಸ್ತಾ ಇದೀವಲ್ಲ ಅದು?
<laughs> ಇವತ್ತು ಭಾರತದಲ್ಲಿ ನಾವು ಎರಡು ರೀತಿಯ ಕ್ಯಾಲೆಂಡರ್ನ ಬಳಸ್ತೀವಿ. ಒಂದು ಗ್ರಿಗೋರಿಯನ್ ಕ್ಯಾಲೆಂಡರ್.
ಗ್ರಿಗೋರಿಯನ್ ಕ್ಯಾಲೆಂಡರಾ?
ಇದನ್ನ ಜಾನ್ವರಿಯಿಂದ ಡಿಸೆಂಬರ್ ಕ್ಯಾಲೆಂಡರ್ ಅಂತ ಕರಿತೀವಿ. ಇಡೀ ಜಗತ್ತಲ್ಲೇ ಇದು ತುಂಬಾನೇ ಬಳಕೆ ಆಗುತ್ತೆ. ಇದು ಸೂರ್ಯನ ಮೇಲೆ ಆಧಾರವಾದ್ದು. ಅಂದ್ರೆ ಭೂಮಿ ಸೂರ್ಯನ ನಾಲ್ಕು ಸುತ್ತು ಸುತ್ತಿದಾಗ ದಿನ, ತಿಂಗಳು ಮತ್ತೆ ವರ್ಷನ ಡಿಸೈಡ್ ಮಾಡ್ತಾರೆ. ಇದು ಸ್ಥಿರವಾಗಿ ಒಂದೇ ತರ ಇರುತ್ತೆ. ಅದಕ್ಕೆ ಸ್ಕೂಲ್, ಆಫೀಸ್ ಮತ್ತೆ ಸರ್ಕಾರಿ ಕೆಲಸಗಳಿಗೆ ಇದರಿಂದ ತುಂಬಾ ಉಪಕಾರ ಆಗುತ್ತೆ. ಇಡೀ ಜಗತ್ತು ಇದನ್ನ ಅಂತಾರಾಷ್ಟ್ರೀಯ ಕ್ಯಾಲೆಂಡರ್ ಅಂತ ಒಪ್ಪುತ್ತೆ. ಮತ್ತೆ ಇನ್ನೊಂದು ನಮ್ಮ ಭಾರತೀಯ panchang ಅಂದ್ರೆ ಶಕ ಸಂವತ್ಸರ. ಇದನ್ನ ಭಾರತ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಮ್ಮ ರಾಷ್ಟ್ರೀಯ panchang ಅಂದ್ರೆ ನ್ಯಾಷನಲ್ ಕ್ಯಾಲೆಂಡರ್ ಆಫ್ ಇಂಡಿಯಾ ರೂಪದಲ್ಲಿ ಇದನ್ನ ಒಪ್ಕೊಳ್ತು. ಹ್ಮ್ ಭಾರತದಲ್ಲಿ ಸಮಯನ ನೋಡೋ ವಿಧಾನ ಬರೀ ತಾರೀಕಿನಿಂದ ಅಷ್ಟೇ ಅಲ್ಲ, ಐದು ದೊಡ್ಡ ಆಯಾಮಗಳಿಂದ ನೋಡಲಾಗುತ್ತೆ. ಇದಕ್ಕೆ ಹೇಳೋದು panchang ಅಂತ.
ಪಂಚಾಂಗನ? ಅಂದ್ರೆ ಐದು ಅಂಗಗಳಾ?
ಕರೆಕ್ಟಾಗಿ ಹೇಳಿದೆ ನೋಡು. ಪಂಚ ಅಂದ್ರೆ ಐದು, ಮತ್ತೆ ಅಂಗ ಅಂದ್ರೆ ಭಾಗ. ಭಾರತೀಯ ಪಂಚಾಂಗದಲ್ಲಿರುತ್ತೆ. ಮೊದಲನೇ ಅಂಗ ತಿಥಿ, ಅಂದ್ರೆ ದಿನಗಳ ಲೆಕ್ಕ.
ಅಂದ್ರೆ?
ನಮ್ಮ ಹಬ್ಬಗಳ ದಿನ ಪ್ರತಿ ತಿಥಿಯ ಅನುಸಾರ ಬದಲಾಗುತ್ತೆ. ತಿಥಿ ಚಂದ್ರನ ಆಕಾರ ಮತ್ತೆ ತನ್ನ ಸ್ಥಿತಿಯ ಮೇಲೆ ನಿರ್ಧಾರವಾಗುತ್ತೆ. ಅಂದ್ರೆ ಅಮಾವಾಸ್ಯೆ, ಪೌರ್ಣಮಿ, ಪ್ರತಿಪಾದ, ದ್ವಿತೀಯ.
ಹೋ, ಅದಕ್ಕೆ ಹೋಳಿ ಮತ್ತೆ ದೀಪಾವಳಿ ಪ್ರತಿ ವರ್ಷ ಬೇರೆ ಬೇರೆ ತಾರೀಖಲ್ಲಿ ಬರುತ್ತೆ.
ಇನ್ನೊಂದು ವಾರ ಅಂದ್ರೆ ವಾರದ ದಿನಗಳು. ಪ್ರತಿ ದಿನಕ್ಕೂ ಒಂದು ಗ್ರಹ ಇರುತ್ತೆ. ಸೋಮವಾರ ಚಂದ್ರ, ಮಂಗಳವಾರ ಮಂಗಳ, ಬುಧವಾರ ಬುಧ. ಪ್ರತಿ ವಾರಕ್ಕೂ ತನ್ನ ಶಕ್ತಿ ಮತ್ತೆ ಸ್ಪೆಷಾಲಿಟಿ ಇರುತ್ತೆ.
ಓ, ಇದಕ್ಕೇನಾ ಅಜ್ಜಿ ಮಂಗಳ್ವಾರ ಕಟಿಂಗ್ ಮಾಡ್ಸ್ಕೊಳಕ್ ಬಿಡಲ್ಲ? <laughs>
ಮೂರನೇ ಅಂಗವೇ ನಮ್ಮ ನಕ್ಷತ್ರ, ಅಂದ್ರೆ ತಾರಾಮಂಡಲ. ಚಂದ್ರ ಯಾವ್ದಾದ್ರೂ ವಿಶೇಷ ನಕ್ಷತ್ರದ ಎದುರುಗಡೆ ಇದ್ದಾಗ ಆ ದಿನ ಆ ನಕ್ಷತ್ರದ ಜೊತೆ ಸೇರ್ಕೊಳ್ಳುತ್ತೆ. ಅಂದ್ರೆ ರೋಹಿಣಿ, ಮೃಗಶಿರ, ರೇವತಿ.
ಒಂದ್ ನಿಮಿಷ ಒಂದ್ ನಿಮಿಷ, ಇದನ್ನ ಜಾತಕದಲ್ಲಿ ಬರ್ದಿರ್ತಾರೆ ಅಲ್ವಾ? <laughs> ಅಮ್ಮ ಹೇಳಿದ್ರು.
ಹಾ.
ಹಾ ಹಾ ಜನ್ಮ ಸಮಯದ ನಕ್ಷತ್ರ ತುಂಬಾನೇ ಮುಖ್ಯವಾಗಿರುತ್ತೆ.
ಹೌದಾ?
ನಾಲ್ಕನೇದು ಯೋಗ, ಅಂದ್ರೆ ಸೂರ್ಯ ಮತ್ತು ಚಂದ್ರನ ಮಿಲನದಿಂದ ಆಗಿರುವಂತ ಸ್ಥಿತಿ. ಒಟ್ಟು ಇಪ್ಪತ್ತೇಳು ಯೋಗಗಳಿರುತ್ತೆ. ಇದರಿಂದ ಗೊತ್ತಾಗುತ್ತೆ ಯಾವ ದಿನ ಶುಭವಾಗಿರುತ್ತೆ ಅಥವಾ ಇರಲ್ಲ ಅಂತ. ಐದನೇದು ಕರಣ, ತಿಥಿಯ ಅರ್ಧ ಭಾಗ.
ಕರಣ?
ಪ್ರತ್ಯೇಕ ತಿಥಿಗೆ ಎರಡು ಭಾಗ ಇರುತ್ತೆ. ಕೆಲವು ಕರಣಗಳು ಶುಭವಾಗಿರುತ್ತೆ ಮತ್ತು ಕೆಲವು ಅಶುಭ. ಹೇಗೆ ಭದ್ರೆಯಲ್ಲಿ ಯಾರೂ ಶುಭ ಕೆಲಸವನ್ನ ಮಾಡೋದಿಲ್ಲ. ಮುಹೂರ್ತ ನಿರ್ಧಾರ ಆಗೋದು ಇದರಿಂದಾನೆ.
ವಾವ್! ಹಾಗಾದ್ರೆ ಇದೇನಾ ಪಂಚಾಂಗ ಅಂದ್ರೆ? ನಕ್ಷತ್ರ, ಯೋಗ, ವಾರ, ವಾವ್! ಹಾ, ಅಪ್ಪ ಪ್ರತಿ ಹಬ್ಬ ಮತ್ತೆ ಶುಭ ಕಾರ್ಯಕ್ಕೂ ಮುಂಚೆ ಇದೇ ಪಂಚಾಂಗನ್ ನೋಡ್ತಾರೆ.
ಹಾ, ಭಾರತೀಯ ಪಂಚಾಂಗದಿಂದಾನೇ ಗೊತ್ತಾಗೋದು ಯಾವ ಪರ್ವ, ಯಾವ ದಿನ ಮತ್ತು ಯಾವ ಮುಹೂರ್ತದಲ್ಲಿ ಮಾಡ್ಬೇಕು ಅಂತ. ಇದು ಬರೀ ಧಾರ್ಮಿಕ ಅಷ್ಟೇ ಅಲ್ಲ, ಬದಲಾಗಿ ಖಗೋಳ ವಿಜ್ಞಾನ, ಋತುವಿನ ಜ್ಞಾನ ಮತ್ತು ಜೀವನ ವ್ಯವಸ್ಥೆಯ ದೊಡ್ಡ ಜ್ಞಾನವಾಗಿದೆ.
ಹಾಗಿದ್ರೆ ಇದ್ರರ್ಥ ಹಬ್ಬಗಳು, ವಾತಾವರಣ, ವ್ಯವಸಾಯ ಇವೆಲ್ಲ ಪಂಚಾಂಗದ್ ಜೊತೆ ಸೇರ್ಕೊಂಡಿದ್ಯಾ?
ಹಾ ಹಾ ಭಾರತೀಯ ರೈತನು ಬೀಜ ಬಿತ್ತೋದು ಮತ್ತೆ ಬೆಳೆ ಕುಯ್ಯೋದಕ್ಕೆ ಸರಿಯಾದ ಸಮಯನ ಪಂಚಾಂಗದಲ್ಲೇ ನೋಡ್ತಾ ಇದ್ರು. ಮತ್ತೆ ರಾಜರು ಕೂಡ ಯುದ್ಧ, ವಿವಾಹ, ರಾಜತಿಲಕ ಇವೆಲ್ಲವನ್ನು ಮುಹೂರ್ತ ನೋಡಿನೇ ನಿರ್ಧರಿಸ್ತಿದ್ರು.
ಅಯ್ಯೋ ವಾಹ್! ಪಂಚಾಂಗ ಸಮಯದ ಸೂಪರ್ ಮಾಡೆಲ್ ಆಗಿದೆ, ಅಲ್ವಾ?
<laughs> ಸರಿಯಾಗಿ ಹೇಳ್ದೆ, ಖಂಡಿತವಾಗ್ಲು. ಇದು ಕೇವಲ ಕ್ಯಾಲೆಂಡರ್ ಅಷ್ಟೇ ಅಲ್ಲ, ಸಂಸ್ಕೃತಿ ಮತ್ತೆ ಪ್ರಕೃತಿಯ ಒಂದು ಮಿಲನ.
ಹಾಗಾದ್ರೆ ಒಂದು ನಮ್ಮ ದಿನನಿತ್ಯದ ಜೀವ್ನಕ್ಕೆ ಮತ್ತೆ ಇನ್ನೊಂದು ನಮ್ಮ ಪರಂಪರೆ ಮತ್ತೆ ಪ್ರಕೃತಿಗೆ.
ಖಂಡಿತ. ಭಾರತೀಯ ಪಂಚಾಂಗ ನಿಮಗೆ ಆಕಾಶವನ್ನ ಪರಿಚಯ ಮಾಡಿಸುತ್ತೆ ಮತ್ತೆ ಇಂಗ್ಲಿಷ್ ಕ್ಯಾಲೆಂಡರ್ ಸಮಯವನ್ನ ಸರಿಯಾಗಿ ತೋರ್ಸುತ್ತೆ.
ಏನು, ನಿಜ್ವಾಗ್ಲೂನಾ? ಮತ್ತೆ ಎರಡೂ ಒಟ್ಟಿಗೆ ಇರೋದ್ರಿಂದ ನಾವು ಆಧುನಿಕ್ವಾಗಿರ್ತೀವಿ ಮತ್ತೆ ಪರಂಪರೆ ಜೊತೆ ಹೊಂದ್ಕೊಂಡಿರ್ತೀವಿ.
ವಾಹ್ ವಾ ವಾ ವಾ, ನೀನ್ ಸೂಪರ್ ಓಂ! ಇದೇ ಸಂತುಲನ. ಭಾರತ ಇದರಲ್ಲೇ ಸ್ಪೆಷಲ್.
ಈಗರ್ಥ ಆಯ್ತು. ಈ ಕ್ಯಾಲೆಂಡರ್ ನಮ್ಮ ಜೀವನವನ್ನ ಒಂದು ಕಥೆಯ ರೂಪ್ದಲ್ಲಿ ನಡ್ಸುತ್ತೆ. ಅದ್ರಲ್ಲಿ ಪ್ರತಿ ದಿನನೂ ಒಂದೊಂದು ಪೇಜ್ ಆಗಿರುತ್ತೆ. ಸರ್ಯಾಗ್ ಹೇಳುದ್ನಾ?
ಎಂತ ಮಾತು ಹೇಳ್ದೆ! ತುಂಬಾ ಒಳ್ಳೆ ವಿಷಯ ಹೇಳಿದ್ಯಾ ನೀನು ಈಶಾ. ಅದಕ್ಕೆ ಮನುಷ್ಯರು ಎಷ್ಟೋ ಸಾವಿರ ವರ್ಷ ಹಿಂದೆನೆ ಸಮಯನ ನೋಡೋದಿಕ್ಕೆ ಒಂದು ಕ್ಯಾಲೆಂಡರ್ ಮಾಡ್ಕೊಂಡ್ರು. ಅದರಿಂದ ಜೀವನ ವ್ಯವಸ್ಥೆಗೆ ಸಿಗದೆ ಹೋಗ್ಲಿ ಅಂತಲ್ಲ, ಸಂಘಟಿತವಾಗಿ ನೆನಪಿರೋ ಹಾಗಿರ್ಲಿ ಅಂತ.
ಹಾ, ಸರ್ಯಾಗ್ ಹೇಳ್ದೆ. ಈಗ ನಾವು ಕೂಡ ಎಂಥ ಕ್ಯಾಲೆಂಡರ್ ಮಾಡ್ಬೋದು ಅಂದ್ರೆ ಅದ್ರಲ್ಲಿ ಮಜಾನೂ ಇರ್ಬೇಕು, ಹಾಗೆ ನಮ್ಗೆಲ್ಲಾನು ನೆನ್ಪಿರ್ಬೇಕು.
ಹಾ ಹಾ, ಮತ್ತದ್ರಲ್ಲಿ ನಮ್ ರಜೆಗಳ್ನ ನಾವೇ ನಿರ್ಧಾರ ಮಾಡ್ಬೋದು.
ನಡೀರಿ ಮತ್ತೆ, ಈಗ ನೀವಿಬ್ರು ಸೇರ್ಕೊಂಡ್ ಮಾಡಿ ಈಶಾ ಕ್ಯಾಲೆಂಡರ್. ಅದರಲ್ಲಿ ಸಮಯದ ಜ್ಞಾನನೂ ಇರ್ಬೇಕು, ಹಾಗೆ ಆಟನೂ.
ಹಾ.
ಬಾ ಮಾಡೋಣ. Ashma ನಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಹೇಗೆ ಉತ್ತರ ಕೊಡ್ತಾನೆ, ಜ್ಞಾನನ ವಿಜ್ಞಾನ ಜೊತೆ ಜೋಡಿಸ್ತಾನೆ.
ಪ್ರಶ್ನೆ ಎಲ್ಲಿರುತ್ತೋ ಅಲ್ಲಿ Ashma ಕೂಡ ಇರ್ತಾನೆ. ಮುಂದಿನ ಕಥೆಯನ್ನ ಇನ್ನೂ ಮಜಭರಿತ ಮಾಡ್ತಾನೆ. ನೀವು ನಮ್ಮ ಜೊತೆ ಕೈ ಜೋಡಿಸಿ ಹೊಸ ಕತೆ ಮತ್ತೆ ಹೊಸ ಅಡ್ವೆಂಚರ್ಗಳಿಗಾಗಿ. <laughs>
Ashma Ashma ಬಂದ ನಮ್ಮ Ashma, Ashma Ashma ಆಹಾ ಸೂಪರ್ ಸ್ಮಾರ್ಟ್ Ashma. ಬುಗುರಿ ಹಂಗೆ ತಿರುಗಿ ತಿರುಗಿ ಎದ್ದು ಬಿದ್ದು ನಗಿಸೋ ಭಂಟ, ಜಾದೂ ಇತ್ತುಂಟ Ashma ಲೋಕ ತಿರುಗಿಸುವ ಅತ್ತ. Ashma Ashma ಬಂದ ನಮ್ಮ Ashma, Ashma Ashma ಆಹಾ ಸೂಪರ್ ಸ್ಮಾರ್ಟ್ Ashma. ಎಲ್ಲಕ್ಕೂ ಉತ್ತರವ ನೀಡೋ ಜ್ಞಾನದ ವಿಜ್ಞಾನಿವನು, ಎಲ್ಲಕ್ಕೂ ಉತ್ತರವ ನೀಡೋ ಜ್ಞಾನದ ವಿಜ್ಞಾನಿವನು. ಈ ಜೀವನ ಅನ್ನೋ ಪಯಣದಲ್ಲಿ Ashma ಇದ್ರೆ ಫುಲ್ ಮಜಾನೇ. Ashma Ashma ಬಂದ ನಮ್ಮ Ashma, Ashma Ashma ಆಹಾ ಸೂಪರ್ ಸ್ಮಾರ್ಟ್ Ashma, Ashma Ashma ಬಂದ ನಮ್ಮ Ashma, Ashma Ashma ಆಹಾ ಸೂಪರ್ ಸ್ಮಾರ್ಟ್ Ashma.